ಒಂದು ಹಳ್ಳಿಯಲ್ಲಿ ರವಿ ಎಂಬ ಹುಡುಗನಿದ್ದ. ಅವನ ಕುಟುಂಬ ತುಂಬಾ ಬಡವಾಗಿತ್ತು. ಶಾಲೆಗೆ ಹೋಗಲು ಪುಸ್ತಕಗಳು, ಸರಿಯಾದ ಬಟ್ಟೆಗಳೂ ಇರಲಿಲ್ಲ. ಹಲವರು ಅವನನ್ನು ನೋಡಿ, "ನಿನ್ನಿಂದ ಏನೂ ಆಗಲ್ಲ" ಎಂದು ನಗುತ್ತಿದ್ದರು. ಆದರೆ ರವಿಗೆ ಒಂದು ಕನಸಿತ್ತು, ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬುದು. ಪ್ರತಿದಿನ ಶಾಲೆಯ ನಂತರ ಹೊಲದಲ್ಲಿ ಕೆಲಸ ಮಾಡಿ, ರಾತ್ರಿ ದೀಪದ ಬೆಳಕಿನಲ್ಲಿ ಓದುತ್ತಿದ್ದ. ಆಯಾಸವಾದರೂ "ಇವತ್ತು ಬಿಡೋಣ" ಎಂದುಕೊಳ್ಳಲಿಲ್ಲ. ಪರೀಕ್ಷೆಯಲ್ಲಿ ಮೊದಲ ಬಾರಿ ಅವನಿಗೆ ಕಡಿಮೆ ಅಂಕಗಳು ಬಂದವು. ರವಿ ತುಂಬಾ ನಿರಾಶನಾದ. ಆಗ ಅವನ ಗುರು ಹೇಳಿದರು, "ಸೋಲು ಅಂತಿಮ ಅಲ್ಲ, ಅದು ಪಾಠ." ಆ ಮಾತು ರವಿಯ ಮನಸ್ಸಿನಲ್ಲಿ ಆಳವಾಗಿ ಕುಳಿತಿತು. ಇನ್ನಷ್ಟು ಶ್ರಮದಿಂದ ಓದಿದ. ನಿಧಾನವಾಗಿ ಅವನ ಅಂಕಗಳು ಹೆಚ್ಚಾದವು. ವರ್ಷಗಳ ನಂತರ ರವಿ ದೊಡ್ಡ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದು, ತನ್ನ ಹಳ್ಳಿಗೆ ಹೆಮ್ಮೆ ತಂದ. ಒಮ್ಮೆ ಅವನನ್ನು ಹಳ್ಳಿಯ ಮಕ್ಕಳು ಕೇಳಿದರು, "ನೀನು ಇಷ್ಟು ದೂರ ಹೇಗೆ ಬಂದೆ?" ರವಿ ನಗುತ್ತಾ ಹೇಳಿದ, ನಾನು ನನ್ನ ಪರಿಸ್ಥಿ ರವಿ ನಗುತ್ತಾ ಹೇಳಿದ, "ನಾನು ನನ್ನ ಪರಿಸ್ಥಿತಿಯನ್ನು ಅಲ್ಲ, ನನ್ನ ಪ್ರಯತ್ನವನ್ನು ನಂಬಿದೆ." ಪರಿಸ್ಥಿತಿ ಎಷ್ಟು ಕಷ್ಟವಾದರೂ ಕನಸು ಬಿಡಬೇಡಿ. ಸೋಲು ನಿಮ್ಮ ಶಕ್ತಿಯನ್ನು ಕಲಿಸುತ್ತದೆ. ನಿರಂತರ ಪ್ರಯತ್ನವೇ ಯಶಸ್ಸಿನ ಗುಟ್ಟು.